ಹುಬ್ಬಳ್ಳಿಯ BVB ಕಾಲೇಜಿನಲ್ಲಿ ನೇಹಾ ಹತ್ಯೆ ಪ್ರಕರಣ ವಿಚಾರವಾಗಿ ಆರೋಪಿ ಫಯಾಜ್ ಅವರ ತಂದೆ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನು ಮಾತಾಡೋಣ. ಏನಾಯಿತು, ಈ ಘಟನೆಯಿಂದ ಯಾಕಾಯಿತು, ಎಲ್ಲ ವಿಚಾರಗಳು ನಮ್ಮ ಜೊತೆ ಮಾತಾಡೋಕ್ಕೆ ಆರೋಪಿ ಅವರ ತಂದೆ ಭವಾನಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಏನು ಸರ್ ಆ್ಯಕ್ಚುಲಿ ಏನಾಗಿದೆ?
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕರ್ನಾಟಕ ಜನತೆಯಲ್ಲಿ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ನನ್ನ ಮಗ ತಪ್ಪು ಮಾಡಿದ್ದಾನೆ. ಇಡೀ ಕರ್ನಾಟಕದಲ್ಲಿ ನನ್ನ ಒಂದೇ ವಿನಂತಿ ಅಂದರೆ, ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದನ್ನು ನಾನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಮುನೋಳಿ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ಮಗನಿಂದ ಊರಿಗೆ ಒಂದು ಕಪ್ಪು ಚುಕ್ಕೆ ಆಗಿದೆ. ದಯವಿಟ್ಟು ಮುನೋಳಿ ಜನತೆ ನಮ್ಮನ್ನು ಕ್ಷಮಿಸಬೇಕು. ಯಾಕಂದರೆ
ಅಳ್ಬೇಡ್ರಿ, ಅಳ್ಬೇಡ್ರಿ.
ನೀವೇ ನಮ್ಮನ್ನು ಬೆಳೆಸಿದವರು. ದಯವಿಟ್ಟು ನನ್ನ ಕ್ಷಮಿಸ್ರಿ. ನಾನು ನಾಡಿನ ಯುವಕರಲ್ಲಿ ಕೇಳ್ಕೋದಿಷ್ಟೇ, ಯಾರೂ ಕೂಡ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಲಿ ದೌರ್ಜನ್ಯ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ದೇಶ ಭಾರತ, ಅದು ನಮ್ಮ ಕರ್ನಾಟಕ. ಹೆಣ್ಣನ್ನು ಗೌರವಿಸ್ತೀವಿ, ಪೂಜಿಸ್ತಾ ಇದ್ದೀವಿ. ದಯವಿಟ್ಟು ಯಾವ ಹೆಣ್ಮಕ್ಳ ಮೇಲೂ ದೌರ್ಜನ್ಯ ಮಾಡಬೇಡಿ ಅಂತ ನಾನು ಯುವಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಏನು ಅವರ ಕಾರಣ ಏನಿತ್ತು?
ಏನು ಕಾರಣ ಏನಾದರೂ ಅವ್ರ ಜೊತೆ ಸ್ನೇಹ ಇತ್ತಾ ಏನು?
ಸರ್, ನನಗೆ ಒಂದು 8 ತಿಂಗಳ ಹಿಂದೆ ಅವ್ರ ತಂದೆಯವ್ರು ಫೋನ್ ಮಾಡಿದರು, ಸ್ನೇಹ ಅವ್ರ ತಂದೆಯವರು ಪಾಪ, ಸರ್ ನಿಮ್ಮ ಮಗನಿಂದ ನಮ್ಮ ಮಗಳಿಗೆ ತೊಂದರೆ ಇದೆ, ದಯವಿಟ್ಟು ನಿಮ್ಮ ಮಗನಿಗೆ ಹೇಳಿ ಅಂತೇಳಿ. ನಾನು ಆ ಕಾರಣಕ್ಕಾಗಿ ಅಲ್ಲಿಂದ ಅವ್ನು ಕರ್ಕೊಂಡು ಬಂದು ಮುನ್ನೋಳಿ ಇಟ್ಕೊಂಡಿದ್ದೆ. ಕಳೆದ 2 ವರ್ಷದಿಂದ ಅವ್ನು ನನ್ನ ಜೊತೆನೂ ಇರಲಿಲ್ಲ, ಅವ್ರ ತಾಯಿ ಜೊತೆ ಇದ್ದ. ನಾನು ನನ್ನ ಪಾಡಾಯ್ತು, ನನ್ನ ಕೆಲಸ ಮಾಡ್ಕೊತಿದ್ದೆ. ಈ ಘಟನೆ ನಡೆದ 6 ಗಂಟೆಗೆ ನನಗೆ ಗೊತ್ತಾಗಿದೆ. ಅವತ್ತಿನ ದಿವಸ ಅಲ್ಲಿವರೆಗೆ ನನಗೇನೂ ಗೊತ್ತಿಲ್ಲ ಸರ್.
ಈ ಥರ ಫಯಾಜ್ ಮಾಡೋದ್ರಿಂದ ಭಾಳಷ್ಟು ನೊಂದಿರಿದ್ದೀರಿ ನೀವು, ಕಣ್ಣಲ್ಲಿ ನೀರು ತೆಗೆದಿದ್ದೀರಿ. ಏನು ಶಿಕ್ಷೆ ಅಂದರೆ ಯಾವ ಥರ?
ಸರ್, ಅವ್ನಿಗೆ ಶಿಕ್ಷೆ ಹೆಂಗಾಗಬೇಕಂದ್ರೆ, ಇನ್ನೊಂದು ಸರಿ ಯಾವ ಹೆಣ್ಮಕ್ಳ ಮೇಲೆ ಯಾರು ಕಣ್ಣಕ್ಕೆ ಬರ್ತಾರೆ ಅಂಥ ಶಿಕ್ಷೆ ಕೊಡ್ಬೇಕು ಸರ್. ಅವ್ರಿಗೆ ಅಂಥ ಶಿಕ್ಷೆ ಕೊಡಬೇಕು.
ಅವ್ರ ತಂದೆ ಫೋನ್ ಮಾಡಿ ಏನು ಹೇಳಿದ್ರು ಸರ್?
ಇಲ್ಲ ಸರ್, ಆ ಪಾಪ ಒಳ್ಳೇದಿಲ್ಲ ಸರ್. ನಾನು ಅವ್ರ ತಂದೆ ತಾಯಿಯಲ್ಲೂ ಕ್ಷಮೆ ಕೇಳ್ತೀನಿ. ಯಾಕಂದರೆ ನೇಹಾ ಅವಳು ಕೂಡ ನನ್ನ ಮಗಳಿದ್ದಾಗೆ. ಇವತ್ತು ಅವ್ರ ಮಗಳಿಗೆ ಆದ ಪರಿಸ್ಥಿತಿ ನಾಳೆ ನನ್ನ ಮಗಳಿಗೆ ಆದರೂ ಕಷ್ಟನೇ. ದಯವಿಟ್ಟು ಕ್ಷಮಿಸಿ ಸರ್.
ನಿಮ್ಮ ಮಗ ನಿಮ್ಮ ಮಾತು ಕೇಳ್ತಾ ಇರಲಿಲ್ವಾ? ಯಾವ ಥರ ಇತ್ತು ಅವರು?
ಇಲ್ಲ ಸರ್, ನಾನು ಅವನ ಒಳ್ಳೆ ದೇಶದ ಸೈನಿಕರು ಮಾಡ್ಬೇಕಂತೇಳಿ ಬಾಡಿ ಬಿಲ್ಡರ್ ಮಾಡ್ತಾಯಿದ್ದೆ. 2 ವರ್ಷದಿಂದ ಅವ್ನು ನನ್ನ ಅಂಟದಲ್ಲಿ ಇಲ್ಲಲ್ಲ ಸರ್. ಶಿಕ್ಷಣಕ್ಕಾಗಿ ಅವನ ಉಪಚಾರಕ್ಕಾಗಿ ದುಡ್ಡು ಕೊಡ್ತಿದ್ದೆ. ನಾನು ಬೇರೆ ಇದ್ದೀನಿ ಸರ್, ನಾನು ಒಬ್ಬನೇ ಇದ್ದೀನಿ. ಅವರು ನನ್ನ ಮಗಳು, ನನ್ನ ಮಗ, ಅವ್ರ ಮಿಸ್ಸಸ್, ನಮ್ಮ ಮಿಸ್ಸಸ್ ಜೊತೆ ಇದ್ದಾರೆ ಸರ್ ಅವರು.
ಅಂದರೆ ನಿಮ್ಮೊಂದು ಸ್ವಲ್ಪ ಫ್ಯಾಮಿಲಿ ತೊಂದರೆ ಇದ್ದು ಅವ್ರು ಬೇರೆ ಇದ್ದರು, ನೀವು ಬೇರೆ ಕಡೆ ಇದ್ರಿ.
ಹೌದು ಸರ್, 6 ವರ್ಷ ಆಯ್ತು ಸರ್. ನಮ್ಮ ಮನೆಯವರು ಸುಮ್ಮ ಸುಮ್ಮನೆ ಸಂಶಯ ಪಟ್ಟು ಏನೇನೋ ಮಾಡ್ತಿದ್ರು ಸರ್. ನಾನು ತಡ್ಕೊಳ್ಳಾರ್ದೆ ನಾನು ಸೇವಾ ಮಾಡೋದು ಸರ್, ಜನರ ಸೇವಾ. ಹೀಗಾಗಿ ನಾನು ಬಂದು ತೋಟದ ಮನೇಲಿ ಒಂದು ಚಿಕ್ಕ ಗುಡಿಸಲಲ್ಲಿದ್ದೀನಿ ಸರ್ ನಾನು.
ತಾವು ಏನಾದ್ರು ಟೀಚರ್ ಇದ್ರಿ, ನಿಮ್ಮ ಮನೆಯವರು ಟೀಚರ್ ಇದ್ದಾರೆ, ಭಾಳಷ್ಟು ಒಳ್ಳೆಯ ಹೆಸರಿದೆ ನಿಮಗೆ ಮುನ್ನೋಳಿಯಲ್ಲಿ. ಯಾಕಂದ್ರೆ ಭವಾನಿ ಸರ್ ಭವಾನಿ ಸರ್ ಅಂತಂದರೆ ಎಲ್ಲರೂ ಕೂಡ ಹೇಳ್ತಾರೆ. ಏನು ಈ ಮುನ್ನೋಳಿ ಜನತೆಗೆ ಏನು ಹೇಳ ಬಯಸ್ತೀರಿ?
ಸರ್, ನನ್ನ ಪಾಲಿನ ದೇವರು ಸರ್ ಅವರು. ಇವತ್ತು ಭವಾನಿ ಸರ್ನ ಬೆಳೆಸಿದ್ದಾರೆ, ಉಳಿಸಿದ್ದಾರೆ. ನನಗೇನಾದರೂ ಹೆಸರು ಬಂದಿದೆ ಅಂದರೆ ಮುನ್ನೋಳಿ ಜನತೆ ಕೊಟ್ಟಂಥ ಭಿಕ್ಷೆ ಸರ್ ಅದು. ನಾನು ಋಣ ತೀರ್ಸೋಕ್ಕಾಗಲ್ಲ ಸರ್. ಅವ್ರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಟಿದ್ದಾರೆ ಸರ್.
ಇಲ್ಲ ಸಮಾಧಾನ.
ಆ ಅಭಿಮಾನಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೀನಿ ಸರ್. ಅವ್ರ ಋಣ ತೀರ್ಸೋಕ್ಕಾಗಲ್ಲ ಸರ್ ನನಗೆ.
ಈ ಒಂದು ಘಟನೆ ವಿಚಾರವಾಗಿ ಭಾಳಷ್ಟು ಕಡೆ ಪ್ರತಿಭಟನೆ ಆಗ್ತಾ ಇದೆ, ಭಾಳಷ್ಟು ಕಡೆ ಇದಾಗ್ತಾ ಇದೆ. ಎಲ್ಲ ಜನರಿಗೆ ಏನು ಹೇಳ ಬಯಸ್ತೀರಿ ಸರ್?
ತಪ್ಪಿಲ್ಲ ಸರ್, ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಪ್ರತಿಭಟನೆ ಮಾಡಬೇಕು. ನಾನು ಪ್ರತಿಭಟನೆ ಮಾಡೋರಿಗೆ ಒಂದು ದೊಡ್ಡ ಸಲಾಮ್ ಹೇಳ್ತೀನಿ ಸರ್. ಯಾಕಂದರೆ ಮುಂದೆ ಈ ರೀತಿ ಆಗಬಾರ್ದು ಸರ್. ಪ್ರತಿಭಟನೆ ಉದ್ದೇಶ ಮುಂದೆ ಯಾವುದೇ ಹೆಣ್ಮಗಳಿಗೆ ಆ ರೀತಿ ಆಗಬಾರ್ದು ಅಂತ ಅವ್ರು ಮಾಡ್ತಾ ಇದ್ದಾರೆ. ಮಾಡೋರಿಗೆ ಒಂದು ದೊಡ್ಡ ಸಲಾಮ್ ಸರ್. ಇದಕ್ಕಿಂತ ಹೆಚ್ಚು ಹೇಳೋಕ್ಕಾಗಲ್ಲ ಸರ್ ನನಗೆ.
ಮತ್ತೆ ಈ ವಿಚಾರವಾಗಿ ನಿಮ್ಮ ಮಗನ ಜೊತೆ ಏನಾದರೂ ಮಾತುಕತೆ ಆಗಿತ್ತಾ, ಅಥವಾ ಅವ್ರ ತಂದೆ ಫೋನ್ ಮಾಡಿದ್ದಾಗ ಏನೋ ನಿಮ್ಮ ಮಗನಿಗೆ ಸಮಜಾಯಿಷಿ ಬುದ್ಧಿ ಏನಾದ್ರು ಹೇಳಿದ್ರ ನೀವು?
ನನ್ನ ಮಗ ನನ್ನ ಜೊತೆ ಮಾತಾಡ್ದೇನೆ 3 ತಿಂಗಳಾಯ್ತು ಸರ್. ಅವ್ನು ದುಡ್ಡು ಬೇಕಾದ್ರೆ ಮಾತ್ರ ಫೋನ್ ಮಾಡ್ತಾನೆ, ಇಲ್ಲಾಂದರೆ ಫೋನ್ ಮಾಡಲ್ಲ ಸರ್. ಅವ್ರ ತಂದೆಯವರು ಏನಿಲ್ಲ ಸರ್, ನಾನು ಎರಡು ಸರಿ ಅಷ್ಟೇ ಮಾತಾಡಿದ್ದೀನಿ, ಅವ್ರ ಜೊತೆ ಹೆಚ್ಚು ಮಾತಾಡಿಲ್ಲ ಸರ್ ನನ್ನ ಪಾಪ.
ಈಗ ಇತ್ತಿತ್ತಲಾಗಿ ಏನೋ ಒಂದು ಅವರಿಬ್ಬರದ್ದು ಹುಡುಗರು ರೀಲ್ಸ್ ಎಲ್ಲ ಹೊರಗಡೆ ಬರ್ತಾ ಇತ್ತು, ರೀಲ್ಸ್ ವೈರಲ್ ಆಗ್ತಾ ಇದೆ ಅಂತ.
ಸರ್, ಒಂದು ಮಾತ್ರ ಸತ್ಯ ಸರ್, ನನ್ನ ಮಗ ತಪ್ಪು ಮಾಡಿದ್ದಾನೆ ಒಪ್ಕೋತೀನಿ. ಆದರೆ ಅವ್ರದ್ದಿಬ್ಬರದು ಅಫೇರ್ ಇತ್ತು ಸರ್. ಅವರಿಬ್ಬರು ಲವರ್ಸ್ ಆಗಿದ್ರು ಸರ್. ನನ್ನ ಮಗ ಅವಳನ್ನ ಮದುವೆ ಆಗ್ತಂತ ಕೇಳಿದಾಗ, ಬೇಡಪ್ಪ, ಅವರು ಗುರುಗಳು, ಧರ್ಮ ಗುರುಗಳು, ಅಂಥವ್ರ ಮಗಳನ್ನಾಗೋದು ನಮ್ಮ ಗೌರವ ಅಲ್ಲ, ಬೇಡ. ಮೊದಲೇ ದೇಶದಲ್ಲಿ ರಾಜ್ಯದಲ್ಲಿ ಲವ್ ಜಿಹಾದ್ ಅನ್ನೋದೊಂದು ಹುಟ್ಕೊಂಡಿದೆ, ಇದನ್ನು ಬಣ್ಣ ಕಟ್ಟಿ ನಿನ್ನ ಹೆಸರಿಗೆ ಕೆಟ್ಟ ಹೆಸರು ಬರ್ತದೆ, ದಯವಿಟ್ಟು ಅಂಥದ್ದು ಮಾಡಬೇಡ ಅಂತೇಳಿ ನಾನು ಅವನ ಹತ್ರ ಕೂಡ ಕೈ ಮುಗಿದು ಕೇಳ್ಕೊಂಡಿದ್ದೀನಿ ಸರ್. ನಾನು ಅವನಿಗೂ ಕೇಳ್ಕೊಂಡಿದ್ದೀನಿ. ಇವತ್ತು ನಾನು ಇಷ್ಟೆಲ್ಲ ಇನ್ಸಿಡೆನ್ಸ್ ಆದರೂ ನಾನು ಅವ್ನ ಪರವಾಗಿ ಅಂತ ಇಲ್ಲ. ಯಾಕಂದರೆ ಸರ್, ಯಾರ ಮಕ್ಕಳಾದರೂ ಮಕ್ಕಳು ಸರ್, ಹೆಣ್ಮಕ್ಳು ಕಣ್ಣೀರು ಹಾಕಿರಿ ಯಾರಿಗೂ ಒಳಗೆ ಆಗಲ್ಲ ಸರ್.
ಇಷ್ಟೆಲ್ಲ ಪ್ರತಿಭಟನೆಗಳಾಗ್ತಾ ಇದೆ, ಎಲ್ಲರೂ ಕೂಡ ಏನಾದ್ರು ಕಠಿಣ ಶಿಕ್ಷೆ, ಕಠಿಣ ಶಿಕ್ಷೆ ಅಂದರೆ ಯಾವ ಥರ ಶಿಕ್ಷೆ ಅಂತ ನೀವು ಹೇಳಿ
ಸರ್? ನಂದು ಒಂದೇ ಆಸೆ ಸರ್, ಯಾವ ಶಿಕ್ಷೆ ಕೊಡ್ತಾರೆ ಕಾನೂನು ಕೊಡುತ್ತೆ, ಆದರೆ ಅವ್ನು ಕೊಡೋ ಶಿಕ್ಷೆಯಿಂದ ಮುಂದೇನಾದರೂ ಕೂಡ ಹೆಣ್ಮಕ್ಳಿಗೆ ಸೇಫ್ಟಿ ಆಗಿರಲಿ, ಹೆಣ್ಮಕ್ಳ ರಕ್ಷಣೆ ಆಗಲಿ, ಅಂಥ ಶಿಕ್ಷೆ ಕೊಡೋದ್ರಿಂದ ಕನಿಷ್ಠ ಪಕ್ಷ ಆ ಭಯಕ್ಕಾದರೂ ಜನಗಳು ತಪ್ಪು ಮಾಡೋದು ಬಿಡ್ತಾರೆ ಸರ್.
ಹಾಂ, ಅಂದರೆ ಆ ಭಯ ಅಂದರೆ ಆ ಥರ.
ಸರ್, ನಾನು ಅಷ್ಟು ಬುದ್ಧಿವಂತ ಅಲ್ಲ ಸರ್.
ಒಟ್ಟಾರೆ ಈ ಎಲ್ಲ ಘಟನೆ ಕುರಿತು ರಾಜ್ಯ ಜನತೆಗೆ ತಾವು ಏನು ಹೇಳ ಬಯಸ್ತೀರಿ?
ನಾನು ಹೇಳಿದ ಮೊದಲೇ ಹೇಳಿದ್ದೀನಿ ಸರ್, ಮತ್ತೊಂದು ಸರ್ ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ತಪ್ಪು ನನ್ನ ಮಗ ಮಾಡಿದ್ದಾನೆ, ದಯವಿಟ್ಟು ನಾನು ಕ್ಷಮಿಸಿ ಅಂತ ಹೇಳಲ್ಲ, ಆದರೆ ಆಗಬಾರ್ದಾಗಿದೆ ಆಗಿದೆ. ಸೊ ಅದಾಗದೇ ಇರೋ ಹಾಗೆ ಕಾನೂನಿನ ಮೇಲೆ ಏನು ನಿರ್ಣಯ ತಗೋತೆ ಅದಕ್ಕೆ ನಾವು ಸ್ವಾಗತಿಸ್ತೇವೆ ಸರ್.
ಇದು ಏನಂತಂದ್ರೆ ನನ್ನ ಮಗ ತಪ್ಪು ಮಾಡಿದ್ರೆ ಖಂಡಿತವಾಗಿಯೂ ಕೂಡ, ಆದರೆ ಯಾರ ಹೆಣ್ಮಕ್ಳು ಕೂಡ ಇರೋ ಈ ಒಂದು ವಿಚಾರದಲ್ಲಿ ಕಾನೂನು ಯಾವ ಥರ ತಗೊಳ್ಳಿ, ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು. ಆ ಶಿಕ್ಷೆಯಿಂದ ಏನಂತಂದರೆ ಭಯಭೀತರಾಗಬೇಕು ಹಾಗೆ ಅಂತೇಳಿ ಭವಾನಿ ಹೇಳ್ತಾ ಇದ್ದಾರೆ. ಒಂದು ಕಡೆ ಏನಂತಾರೆ, ನಾವು ಮಾತಾಡ್ಸೋರು ಕಣ್ಣೀರು ಉಕ್ಕಿ ಬರ್ತಾ ಇತ್ತು. ಯಾಕಂತಾರೆ ಅಷ್ಟೊಂದು ಪ್ರೀತಿಯನ್ನು ಒಂದು ಮುನ್ನೋಳಿ ಜನತೆ ಕೊಟ್ಟಿದ್ದಾರೆ. ಭವಾನಿ ಸರ್ ಭವಾನಿ ಸರ್ ಅಂದರೆ ಅದು ಎಲ್ಲವೂ ಕೂಡ ಇವತ್ತು ಮುನ್ನೋಳಿಗೆ ಕಳಂಕ ಬಂದಿದೆ. ಅದು ಮುನ್ನೋಳಿ ಜನತೆ ಮೊದಲು ನಾನು ಕ್ಷಮಿಸಬೇಕು ಅಂಥೇಳಿ ಭವಾನಿ ಸರ್ ಏನು ಪಬ್ಲಿಕ್ ಟಿವಿ ಮುಖಾಂತರ ಎಲ್ಲರನ್ನು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಮತ್ತು ಪ್ರತಿಭಟನೆಗಳಾದರೂ ಕೂಡ ಅದನ್ನು ಸ್ವಾಗತ ಮಾಡ್ತೇನೆ. ಮತ್ತು ಏನಾದರೂ ಕೂಡ ಇವತ್ತು ನನ್ನ ನಂತರ ಹೆಣ್ಣು ಮಗಳ ಪರವಾಗಿದ್ದೀನಿ ಹಾಗೆ ಅಂತೇಳಿ ಭವಾನಿ ಸರ್ ತಿಳಿಸ್ತಾರೆ. ಧಾರವಾಡದಿಂದ ಕ್ಯಾಮ್ರಾ ಪರ್ಸನ್ ಜೊತೆ ದಿಲೀಪ್ ಕುರುಂದೋಡೆ, ಪಬ್ಲಿಕ್ ಟಿವಿ, ಬೆಳಗಾವಿ.